ಇಲ್ಲೇ ಹುಟ್ಟಿ, ಅಂದ್ರೆ ಯಾವಾಗ ನಮ್ಮ ಕನ್ನಡ ಚಿತ್ರರಂಗ ಶಂಕರ್ನಾಗ್ ಅವರು, ಡಾಕ್ಟರ್ ರಾಜ್ಕುಮಾರ್ ಸರ್ ಎಲ್ಲರೂ ಸೇರಿ ನಮ್ಮ ಕನ್ನಡ ಚಿತ್ರವನ್ನ ಕರ್ನಾಟಕಕ್ಕೆ ಬರಲೇಬೇಕು ಅಂತ ವಾಪಸ್ ತಂದ್ರು, ಆವತ್ತಿನ ದಿವಸನೇ ನಮ್ಮ ಜೀವನ ಕನ್ನಡದಲ್ಲಿ ಶುರುವಾಯಿತು. ನಮ್ಮ ಎಲ್ಲಾ ಕಲಾವಿದರಿಗೆ ಇಲ್ಲಿಂದನೇ ನಮ್ಗೆ ಕೆಲಸ ಸಿಕ್ಕಿರೋದು. ಇದೇ ಜಾಗನೇ. ಯಾರೇ ಒಬ್ಬ ಕಲಾವಿದ ಆಗಿರ್ಬೋದು, ಸಂಗೀತಗಾರ ಆಗಿರ್ಬೋದು, ಅವ್ರು ಯಾವುದೇ ಕ್ರಾಫ್ಟ್ನವರಾಗಿರ್ಬೋದು, ಕ್ಯಾಮರಾ ಆಗಿರ್ಬೋದು, ಇಲ್ಲಿಂದನೇ ಹುಟ್ಟಿದ್ದು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಯಾಕಂದ್ರೆ ಈ ಜಾಗ ಅಷ್ಟು ಪುನೀತವಾದಂತ ಜಾಗ. ಎಲ್ಲ ಕಲಾವಿದರು ನಾವು ಕರ್ನಾಟಕದಲ್ಲಿ ಬೆಳೆದಂತವ್ರು, ಇಲ್ಲಿಂದಾನೇ ನಾವು ಬೆಳೆದಿದ್ದು. ಇಲ್ಲಿಂದ ಬೆಳೆದು ಹಂತ ಹಂತವಾಗಿ ಈ ಒಂದು ರೇಂಜನ್ನು ಮುಟ್ಟಿ, ನಾನು ಫಸ್ಟ್ ಮ್ಯೂಸಿಕ್ಗೆ ಬಂದಿದ್ದೀನಿ. ಅದಾದ್ಮೇಲೆ ಉಪೇಂದ್ರ ಅವರು ನನ್ನ ಆಕ್ಟರ್ ಮಾಡಿದ್ರು, ಡೈರೆಕ್ಟರ್ ಮಾಡಿದ್ರು. ಎಲ್ಲವೂ ಉಪೇಂದ್ರ ಅವರು ನನಗೆ ಕೊಟ್ಟರು. ನಮ್ಮ ಎಲ್ಲರ ಪ್ರೋತ್ಸಾಹ, ಎಲ್ಲ ನಮ್ಮ ಕನ್ನಡ ಜನ ನನ್ನ ಪ್ರೀತಿಸಿದ್ರು. ಇಲ್ಲಿ ಕೂತಿದ್ದಾರೆ ನಾಗೇಶ್ ಅವರು. ನಾಗೇಶ್ನ ಮರೆಯೋಕೆ ಆಗಲ್ಲ ನಾನು. ಯಾಕೆಂದ್ರೆ ನಾನು ಫಸ್ಟ್ ಮ್ಯೂಸಿಕ್ ಆಗಿ ಫಸ್ಟ್ ಪಿಕ್ಚರ್ ಡೈರೆಕ್ಷನ್ ಮಾಡಿದಾಗ ಅವರೇ ನನ್ನ ಕರ್ಕೊಂಡು ಫೋಟೋ ಶೂಟ್ ಮಾಡಿ ಆ ಫೋಟೋಸ್ ನ ಎಲ್ಲ ಕಡೆ ಪ್ರಚಾರ ಮಾಡಿದ್ರು. ಕೀಬೋರ್ಡ್ ಅದು ಮತ್ತೆ ಕೆಲವೆಲ್ಲ ಆಕ್ಷನ್ ಎಲ್ಲ ಮಾಡೋರು ಎಲ್ಲ ಮಾಡಿ. ಸೊ ಒಬ್ಬ ಕಲಾವಿದನ ಬಗ್ಗೆ ಒಬ್ಬೊಬ್ಬರ ಅವರು ಎಲ್ಲರ ಕೊಡುಗೆ ಇದೆ. ಹಂಸಲೇಖ ಸರ್ ನನ್ನ ಹೇಳಿದ್ರು, ಮರಿ ನೀನ್ ದೊಡ್ಡ ಕಲಾವಿದನಾಗಿ, ಕಮಿಡಿಯನ್ ಆಗಿ ಅಥವಾ ಆಕ್ಟರ್ ಆಗಿ ಬೆಳೀತೀಯ, ಆದ್ರೆ ನಿನ್ನ ಭಾಷೆ ಇದೆಯಲ್ಲ, ಕೆಲವು ಅರ್ಥ ಆಗಲ್ಲ ನೀನ್ ಮಾತಾಡೋದು, ನೋಡ್ಕೊ ಅಂತ. ಅದನ್ನ ಕರೆಕ್ಟ್ ಮಾಡಿದೆ. ನಾನು ಯಾಕೆ ಇಬ್ರು ಹೇಳ್ತಾ ಇದ್ದೇನೆ, ಒಬ್ಬೊಬ್ಬರ ಒಂದು ಪ್ರೋತ್ಸಾಹ, ಅವರ ಇದಿದೆಯಲ್ಲ, ಅವರ ಭಾವನೆ ಇದೆಯಲ್ಲ, ನಮ್ಮ ಮೇಲಿರುವಂತ ಪ್ರೀತಿ ನಮ್ಮನ್ನ ಇಲ್ಲಿ ತನಕ ಕರ್ಕೊಂಡ್ ಬಂದಿದೆ. ಅದನ್ನ ಗುರುತಿಸಿ ಡಾಕ್ಟರೇಟ್ ಬಂದಿರೋದು ನನಗೆ ತುಂಬಾ ಸಂತೋಷ. ಅದರಲ್ಲೂ ಇಲ್ಲಿ ಕರೆದು ನಮ್ಮನ್ನ ಒಬ್ಬ ಕಲಾವಿದರನ್ನ ನೀವೆಲ್ಲ ದೊಡ್ಡವರ ಸಮ್ಮುಖದಲ್ಲಿ ಸನ್ಮಾನ ಮಾಡ್ತಾ ಇರೋದು ಇನ್ನೂ ಸಂತೋಷ.